ಸ್ನೇಹಿತರೆ ನಮಸ್ಕಾರ. ಭಾರತ ವಿರೋಧಿ ಚಟುವಟಿಕೆಗಳಲ್ಲಿ ನಿರತವಾಗಿದ್ದ ಜಾರ್ಜ್ ಸೊರೋಸ್ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ಹಿಂಡನ್ಬರ್ಗ್ ಸಂಸ್ಥೆ ಬಾಗಿಲು ಮುಚ್ತಾ ಇರೋ ಸುದ್ದಿಯನ್ನು ನಾವು ಕೇಳ್ತಾ ಇದ್ದೀವಿ. ಹಾಗೆ ಇಂದಿನ ಸಂಚಿಕೆಯಲ್ಲಿ ಅಮೆರಿಕ ಚೀನಾ ಒಂದಾಗಿ ಹೇಗೆ ಭಾರತವನ್ನು ಅಸ್ಥಿರಗೊಳಿಸಿ ದುರ್ಬಲಗೊಳಿಸಲು ಯತ್ನಿಸ್ತಾ ಇದ್ದಾವೆ ಹಾಗೂ ಭಾರತದಲ್ಲಿ ಅಮೆರಿಕ ಹಾಗೂ ಚೀನಾ ಪ್ರೇರಿತ NGOಗಳು ಅದೇಗೆ ಭಾರತ ವಿರೋಧಿ ಕಾರ್ಯಗಳಲ್ಲಿ ನಿರತವಾಗಿವೆ ಮತ್ತು ಅಮೆರಿಕ ಚೀನಾ ಒಂದುಗೂಡಿ ಜಾಗತಿಕವಾಗಿ ಭಾರತದ ವಿರುದ್ಧ ರಚಿಸ್ತಾ ಇರೋ ಷಡ್ಯಂತ್ರಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ತಮ್ಮ ಮುಂದೆ ಇಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. 1976ರಲ್ಲಿ ಮಾವೋ ನಿಧನ ನಂತರ ಚೀನಾದಲ್ಲಿ 1980ರ ದಶಕದಲ್ಲಿ ಆರ್ಥಿಕ ಸುಧಾರಣೆಗಳು ಆರಂಭವಾಗ್ತವೆ. ಹೊರದೇಶಗಳಿಂದ ಬಂಡವಾಳ ಹರಿದು ಬರೋಕ್ಕೆ ಶುರುವಾಗುತ್ತೆ ಹಾಗೂ ಈ ಸಮಯದಲ್ಲಿ ಚೀನಾ ಓಪನ್ ಕ್ಯಾಪಿಟಲಿಸ್ಟಿಕ್ ಎಕಾನಮಿಯಾಗಿ ರೂಪುಗೊಳ್ಳೋಕೆ ಅಮೆರಿಕ ಸಪೋರ್ಟ್ ಮಾಡುತ್ತೆ. ಅಮೆರಿಕದ ಈ ಸಪೋರ್ಟನ್ನು ಅಂದಿನ ಚೀನಾದ ಪ್ರಧಾನಿ ಡೆಂಗ್ ಜಿಯಾಂಗ್ಪಿಂಗ್ ಎನ್ಕ್ಯಾಶ್ ಮಾಡ್ಕೊಳ್ತಾರೆ ಹಾಗೂ ಅಮೆರಿಕದ CIA ಪ್ರಮುಖ ಅಸೆಟ್ ಆಗಿದ್ದ ಜಾರ್ಜ್ ಸೊರೋಸ್ನೊಂದಿಗೆ ಸಂಪರ್ಕ ಸಾಧಿಸ್ತಾರೆ. ಅದೇ ಸಮಯದಲ್ಲಿ ಚೀನಾದಲ್ಲಿ ಎಕನಾಮಿಕ್ ಸಿಸ್ಟಮ್ ಇನ್ಸ್ಟಿಟ್ಯೂಟ್ ಎನ್ನುವ ಸಂಸ್ಥೆಯೊಂದರ ಸ್ಥಾಪನೆಯಾಗುತ್ತೆ ಹಾಗೂ ಅದರ ಇನ್ನೊಂದು ಹೆಸರು Research Institute Reform for E commerce Structures ಅಂತ. ಅದರ ಅಂದಿನ ಮುಖ್ಯಸ್ಥ ಚೆನ್ಜಿ ಎನ್ನುವನಾಗಿದ್ದು ಆತ ಡೆಂಗ್ ಜಿಯಾಂಗ್ಪಿಂಗ್ನೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿರ್ತಾನೆ. ಚೆನ್ಜಿ ಹಾಗೂ ಡೆಂಗ್ ಜಿಯಾಂಗ್ಪಿಂಗ್ ಇಬ್ಬರೂ ಸೇರಿ ಜಾರ್ಜ್ ಸೊರೋಸ್ನೊಂದಿಗೆ ಕಾರ್ಯನಿರ್ವಹಿಸ್ತಾರೆ. ಜಾರ್ಜ್ ಸೊರೋಸ್ ಅಮೆರಿಕಾದಿಂದ ಬಂಡವಾಳ ತಂದು ಚೀನಾದಲ್ಲಿ ಹೂಡಿಕೆ ಮಾಡೋಕೆ ಅಂತ ಫಂಡ್ ಕ್ರಿಯೇಟ್ ಮಾಡ್ತಾನೆ. ಇದರಿಂದ ಚೀನಾಗೆ ಬಂಡವಾಳ ಮಾತ್ರ ಅಲ್ಲ, ಜಾರ್ಜ್ ಸೊರೋಸ್ನ ಜೊತೆ ಇನ್ನಷ್ಟು ಅಮೆರಿಕ ಕಂಪನಿಗಳು ಬಂಡವಾಳ ಹೂಡೋಕೆ ಅಂತ ಚೀನಾಗೆ ಬರ್ತವೆ. ಅಷ್ಟು ಮಾತ್ರ ಅಲ್ಲ, ಅಮೆರಿಕದಿಂದ ಬಂಡವಾಳ ಇನ್ನೂ ಹೆಚ್ಚಿಗೆ ಬರಬೇಕು ಅಂದರೆ ಜಾರ್ಜ್ ಸೊರೋಸ್ ಚೈನಾದ ಇಂಟೆಲಿಜೆನ್ಸ್ನೊಂದಿಗೆ ಸೇರಿ ತಂತ್ರವೊಂದನ್ನು ಹಣಿತಾನೆ. ಮೊದಲು ಮೀಡಿಯಾಗಳ ಮೇಲೆ ನಿಯಂತ್ರಣ ಹೇರಬೇಕು. ಯಾಕಂದರೆ ದಿನಪತ್ರಿಕೆಗಳಿಂದ ಹಿಡಿದು TV ಮಾಧ್ಯಮಗಳಲ್ಲಿ ಚೀನಾಗೆ ಬಂಡವಾಳ ಹರಿದು ಬರುವುದರ ಬಗ್ಗೆ ನರೇಟಿವ್ ಕ್ರಿಯೇಟ್ ಆಗುವಂತೆ ಮಾಡಬೇಕು. ಆ ಮೂಲಕ ಬೇರೆ ದೇಶಗಳಿಗೆ ಹೂಡಿಕೆದಾರರು ಹಾಗೂ ಬಂಡವಾಳಗಳು ಹರಿದು ಹೋಗದಂತೆ ತಡೆಯಬೇಕು. ಹಾಗೂ ಇದನ್ನು ಮಾಡೋಕೆ ಅಂತ ಆ ದೇಶಗಳ ಸ್ಥಳೀಯ ಮಾಧ್ಯಮಗಳನ್ನು ಬಳಸಿಕೊಂಡು ಸುಳ್ಳು ವದಂತಿಗಳನ್ನು ಹಬ್ಬಿಸುವುದರ ಮೂಲಕ ಕಂಪನಿಗಳು ಇನ್ವೆಸ್ಟ್ ಮಾಡಲು ಹಿಂಜರಿಯುವಂತೆ ಮಾಡಬೇಕು. ಇದಕ್ಕಾಗಿ Washington Post, New York Times ಹಾಗೂ ಲಾಸ್ ಏಂಜಲೀಸ್ ಟೈಮ್ಸ್ ಪತ್ರಿಕೆಗಳನ್ನು ಬಳಸಿಕೊಳ್ಳಲಾಗುತ್ತೆ. ಇದರೊಂದಿಗೆ ಚೀನಾ ಮತ್ತೊಂದು ಮಹತ್ ಕಾರ್ಯ ಮಾಡುತ್ತೆ. ಅದು ಅಮೆರಿಕದ CIAಯೊಂದಿಗೆ ಕೂಡಿ ಪೇಯ್ಡ್ ಮೀಡಿಯಾಗಳೊಂದಿಗೆ ನರೇಟಿವ್ಗಳನ್ನು ಕ್ರಿಯೇಟ್ ಮಾಡುವಂಥ ಕೆಲಸಗಳನ್ನು ಶುರು ಮಾಡಿಕೊಳ್ಳುತ್ತೆ. ಮುಂದೆ ಆ ಪೇಯ್ಡ್ ಮೀಡಿಯಾಗಳು ಅದೇಗೆ ಕಾರ್ಯನಿರ್ವಹಿಸಲು ಆರಂಭಿಸಿದ್ವು ಹಾಗೂ ಅವುಗಳ ಅತಿ ದೊಡ್ಡ ಜಾಲ ಭಾರತದಲ್ಲಿ ಅದೇಗೆ ಕಾರ್ಯನಿರ್ವಹಿಸ್ತಾ ಇದ್ದಾವೆ ಅಂತ ತಿಳ್ಕೊಳ್ಳೋಣ. ಮೊದಲು ಹಿಂಡನ್ಬರ್ಗ್ ಕುರಿತ ವಿಚಾರಗಳು ಹೇಗೆ ವ್ಯಾಪಕವಾಗಿ ಹರಿಯಲಾರಂಭಿಸಿತು ಅನ್ನೋದರ ಬಗ್ಗೆ ತಿಳ್ಕೋಬೇಕಾಗುತ್ತೆ. ಜಾರ್ಜ್ ಸೊರೋಸ್ನ ಈಕೋಸಿಸ್ಟಮ್ನಲ್ಲಿ ಹಿಂಡನ್ಬರ್ಗ್ ಸಹ ಒಂದು. ಹಿಂಡನ್ಬರ್ಗ್ ಉದ್ದೇಶವಿಷ್ಟೇ, ಜಾರ್ಜ್ ಸೊರೋಸ್ನ ನಿರ್ದೇಶನದಂತೆ ಸಾಧ್ಯವಾದಷ್ಟು ಬಂಡವಾಳಗಳು ಚೀನಾದ ಕಡೆಗೆ ಹೋಗಬೇಕು, ಇಲ್ಲವೇ ಅಮೆರಿಕದ ಮಿತ್ರ ದೇಶಗಳು ಇಲ್ಲವೇ ಚೀನಾದ ಮಿತ್ರ ದೇಶಗಳ ಕಡೆಗೆ ಹರಿಯಬೇಕು. ಅದಾಗದೇ ಇದ್ದ ಪಕ್ಷದಲ್ಲಿ, ಅಂದರೆ ಹೂಡಿಕೆಗಳು ಇವರ ಕಡೆಗೆ ಹೋಗದೆ ಬೇರೆ ಕಡೆಗೆ ಹರಿದರೆ ಅವುಗಳ ಮೇಲೆ ಪ್ರಹಾರ ಮಾಡಬೇಕು. ಇದನ್ನು ಅರ್ಥ ಮಾಡ್ಕೋಬೇಕಾದ್ರೆ ನಾವು ಗೌತಮ್ ಅದಾನಿ ಹಾಗೂ ಅದಾನಿ ಗ್ರೂಪ್ನ ಕಾರ್ಯಕ್ಷೇತ್ರಗಳ ಬಗ್ಗೆ ತಿಳ್ಕೋಬೇಕಾಗುತ್ತೆ. ಇವತ್ತು ಅದಾನಿ ಗ್ರೂಪ್ ಕೇವಲ ಇಂಧನ, ಸರಕು ಸಾಗಾಣಿಕೆ, ಬಂದರು ಹಾಗೂ ಇನ್ಫ್ರಾಸ್ಟ್ರಕ್ಚರ್ ಕ್ಷೇತ್ರಗಳಲ್ಲಿ ಮಾತ್ರ ಹೂಡಿಕೆ ಮಾಡ್ತಾ ಇಲ್ಲ. ಅದಾನಿ ಸಂಸ್ಥೆ ವಿದೇಶಗಳಲ್ಲಿ ಚೈನಾದ ಆರ್ಥಿಕ ಪ್ರಾಬಲ್ಯಕ್ಕೆ ತಡೆಗೋಡೆಯಾಗಿ ನಿಂತಿದೆ. ಅದಾನಿ ಗ್ರೂಪ್ಗೆ ಕೀನ್ಯಾದಲ್ಲಿ ಪ್ರಾಜೆಕ್ಟ್ ಸಿಗುತ್ತೆ, ಇಸ್ರೇಲ್ನ ಹೈಫಾ ಬಂದರಿನ ಪ್ರಾಜೆಕ್ಟ್ ಸಿಗುತ್ತೆ, ಬಾಂಗ್ಲಾದೇಶ ಹಾಗೂ ಶ್ರೀಲಂಕಾದ ಬಂದರುಗಳ ಪ್ರಾಜೆಕ್ಟ್ ಸಹ ಸಿಕ್ಕಿದೆ. ಇದು ಕೇವಲ ಚೀನಾಗೆ ಹಿನ್ನಡೆಯಷ್ಟೇ ಅಲ್ಲ, ಅಮೆರಿಕಕ್ಕೂ ಸಹ ಹಿನ್ನಡೆಯಾದಂತೆ. ಈ ಎರಡೂ ರಾಷ್ಟ್ರಗಳ ಬದಲು ಭಾರತದಂಥ ತೃತೀಯ ಜಗತ್ತಿನ ರಾಷ್ಟ್ರವೊಂದು ಈ ಎರಡೂ ದೇಶಗಳ ಅವಕಾಶವನ್ನು ಪಡಿತಾ ಇರೋದು ಅಮೆರಿಕ ಹಾಗೂ ಚೀನಾಗೆ ಅಸಮಾಧಾನ ಉಂಟು ಮಾಡ್ತಾ ಇದೆ. ನಮ್ಮ ಹಿಂದಿನ ಸರ್ಕಾರಗಳ ದುರ್ಬಲ ನೀತಿಗಳಿಂದ ಭಾರತಕ್ಕೆ ಜಾಗತಿಕ ಮಟ್ಟದಲ್ಲಿ ಹಿನ್ನಡೆಯಾಗ್ತಾ ಇತ್ತು. ಅಂದರೆ ಈ ಹಿಂದೆ ಭಾರತ ತನ್ನ ವ್ಯಾಪಾರ ವರ್ಗವನ್ನು ಗ್ಲೋಬಲ್ ಲೆವೆಲಲ್ಲಿ ಈ ರೀತಿಯಾಗಿ ಎಕ್ಸ್ಪೋಸ್ ಮಾಡಿರಲಿಲ್ಲ. ಆದರೆ ಬದಲಾಗಿರೋ ಈಗಿನ ಸನ್ನಿವೇಶದಲ್ಲಿ ಚೀನಾ ಮತ್ತು ಅಮೆರಿಕಾಗೆ ಅನ್ನಿಸ್ತಾ ಇದೆ, ಭಾರತ ತಾವು ಏಕಸ್ವಾಮ್ಯ ಸಾಧಿಸಿದ್ದ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಒಡ್ತಾ ಇದೆ, ನಮ್ಮ ಅವಕಾಶಗಳನ್ನು ಕಸಿದುಕೊಂಡು ತಾನು ಅವಕಾಶಗಳನ್ನು ಗಿಟ್ಟಿಸ್ಕೊಳ್ತಾ ಇದೆ ಅಂತ. ಸೊ ಇದೇ ಸಮಯದಲ್ಲಿ ಹೆಚ್ಚುತ್ತಾ ಇದ್ದ ಭಾರತದ ಪ್ರಾಬಲ್ಯವನ್ನು ತಗ್ಗಿಸೋಕೆ ಅಂತಾನೆ ಜಾರ್ಜ್ ಸೊರೋಸ್ ಹಾಗೂ ಆತನ ನೆಟ್ವರ್ಕ್ ಮತ್ತೆ ಆಕ್ಟಿವ್ ಆಗುತ್ತೆ. ಈ ಹಿಂದೆ ಜಾರ್ಜ್ ಸೊರೋಸ್ ವಿವಿಧ ಉದ್ದೇಶಗಳಿಗಾಗಿ ಸ್ಥಾಪಿಸಿದ್ದ ಸಂಸ್ಥೆಗಳ ಮೂಲಕ ಭಾರತ ವಿರೋಧಿ ನರೇಟಿವ್ಗಳನ್ನು ಕ್ರಿಯೇಟ್ ಮಾಡೋಕೆ ಶುರು ಮಾಡ್ತಾನೆ. ಇದಕ್ಕಾಗಿಯೇ ಜಾರ್ಜ್ ಸೊರೋಸ್ ಹಾಗೂ CIA ಸೇರಿ NED ಅಂದರೆ ನ್ಯಾಷನಲ್ ಎಂಡೋಮೆಂಟ್ ಡೆಮೋಕ್ರಸಿ ಎನ್ನುವ ಸಂಸ್ಥೆಯೊಂದನ್ನು ಹುಟ್ಟಾಕ್ತಾರೆ. ಇದೊಂದು ಅಂಬ್ರೆಲಾ ಆರ್ಗನೈಸೇಷನ್ ಆಗಿದ್ದು, ಈ ಆರ್ಗನೈಸೇಷನ್ ಅಡಿಯಲ್ಲಿ ಹಲವಾರು ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇರ್ತವೆ. ಉದಾಹರಣೆಗೆ Council of American Islamic Relation ಎನ್ನುವ ಅಮೆರಿಕದ ಈ ಸಂಸ್ಥೆ ಮಿಕ್ಕ ಇತರ ಇಸ್ಲಾಮಿಕ್ ಆರ್ಗನೈಸೇಷನ್ಗಳ ಜೊತೆ ಸೇರಿ ಕಾರ್ಯನಿರ್ವಹಿಸುತ್ತೆ. ಈ ಸಂಸ್ಥೆಗಳು ಅಲ್ಪಸಂಖ್ಯಾತರ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ಕೊಳ್ತವೆ. ಈ ಸಂಸ್ಥೆಗಳು ಆವಾಗವಾಗ ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ, ಭಾರತದಲ್ಲಿ ಅಸಹಿಷ್ಣುತೆ ಹೆಚ್ಚಿದೆ, ಅಲ್ಪಸಂಖ್ಯಾತರಿಗೆ ರಕ್ಷಣೆ ಸಿಗ್ತಾ ಇಲ್ಲ ಅಂತ ಜಾಗತಿಕ ಮಟ್ಟದಲ್ಲಿ ಸುಳ್ಳು ವದಂತಿಗಳನ್ನು ಹಬ್ಬಿಸುತ್ತಾ ಜಾಗತಿಕ ಮಟ್ಟದಲ್ಲಿ ಭಾರತದಲ್ಲಿ ಹೂಡಿಕೆ ಮಾಡ ಬಯಸುವ ಕಂಪನಿಗಳು ಹಾಗೂ ಉದ್ಯಮಿಗಳಿಗೆ ಋಣಾತ್ಮಕ ಸಂದೇಶಗಳನ್ನು ರವಾನಿಸುವ ಕಾರ್ಯಗಳನ್ನು ಆವಾಗವಾಗ ಮಾಡ್ತಾನೆ ಇರ್ತವೆ. ಆ ಮೂಲಕ ಭಾರತದಲ್ಲಿ ಸ್ಟೆಬಿಲಿಟಿ ಇಲ್ಲ, ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವ ಅನುಕೂಲಕರ ವಾತಾವರಣಗಳು ಇಲ್ಲ ಅಂತ ಸುಳ್ಳು ನರೇಟಿವ್ಗಳನ್ನು ಕ್ರಿಯೇಟ್ ಮಾಡ್ತಾರೆ. ಅವರಿಗೆ ಭಾರತದಲ್ಲಿರುವ ವಿರೋಧ ಪಕ್ಷಗಳು ಹಾಗೂ ಪೇಯ್ಡ್ ಮೀಡಿಯಾಗಳು ಕೈ ಜೋಡಿಸ್ತವೆ. ಇವರುಗಳ ಬಾಯಲ್ಲಿ ಬರೋದು ಒಂದೇ ಮಾತು, ಭಾರತದಲ್ಲಿ ಮೈನಾರಿಟಿಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಂತ. ಆದರೆ ಮೆಜಾರಿಟಿಗಳ ಮೇಲೆ ದೌರ್ಜನ್ಯಗಳಾದಾಗ ಇವರುಗಳು ನಾಪತ್ತೆ ಆಗ್ಬಿಟ್ಟಿರ್ತಾರೆ. ಈ ಹಿಂದೆ ಹೇಳಿದಂತೆ ನ್ಯಾಷನಲ್ ಎಂಡೋಮೆಂಟ್ ಡೆಮಾಕ್ರಸಿ ಅನ್ನೋ ಅಂಬ್ರೆಲಾ ಆರ್ಗನೈಸೇಷನ್ ಅಡಿಯಲ್ಲಿ USCIRF ಅಂದರೆ US Commission on International Religious Freedom ಎನ್ನುವ ಸಂಸ್ಥೆ ಕೆಲಸ ಮಾಡುತ್ತೆ. ಈ ಸಂಸ್ಥೆ ತಾನು ರಿಲಿಜಿಯಸ್ ಫ್ರೀಡಮ್ ಬಗ್ಗೆ ಹೋರಾಟ ಮಾಡ್ತೀನಿ ಅಂತ ಹೇಳ್ಕೊಳ್ಳುತ್ತೆ. ಈ ಸಂಸ್ಥೆ ಹೇಳುತ್ತೆ, ಭಾರತದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ, ಅಲ್ಲಿ ವರ್ಷದಿಂದ ವರ್ಷಕ್ಕೆ ರಿಲಿಜಿಯಸ್ ಫ್ರೀಡಮನ್ನು ದಮನಿಸಲಾಗ್ತಾ ಇದೆ ಅಂತ. ಈ ಎಲ್ಲ ಸುಳ್ಳು ನರೇಟಿವ್ಗಳ ಉದ್ದೇಶಿತ ಅಪಪ್ರಚಾರದಿಂದ ಹೊರದೇಶದಿಂದ ಬಂದು ಭಾರತದಲ್ಲಿ ಬಂಡವಾಳ ಹೂಡುವವರಿಗೂ ತಪ್ಪು ಸಂದೇಶಗಳನ್ನು ರವಾನಿಸಿದಂತಾಗುತ್ತೆ. ಹಾಗೂ ಭಾರತದ ಕಂಪನಿಗಳು ಹಾಗೂ ಉದ್ಯಮಿಗಳು ವಿದೇಶಗಳಲ್ಲಿ ಹೂಡಿಕೆ ಮಾಡಲು ಹೋದಾಗ ಆ ದೇಶ ಭಾರತದ ಕಂಪನಿಗಳನ್ನು ಹಾಗೂ ಉದ್ಯಮಿಗಳನ್ನು ನಿರಾಕರಿಸುವಂತಹ ಸನ್ನಿವೇಶಗಳನ್ನು ಕೃತಕವಾಗಿಯೇ ಸೃಷ್ಟಿ ಮಾಡಲಾಗುತ್ತೆ.
ಮತ್ತೆ ಈ ನ್ಯಾಷನಲ್ ಎಂಡೋಮೆಂಟ್ ಡೆಮೋಕ್ರಸಿ ಆರ್ಗನೈಸೇಷನ್ ಅಡಿಯಲ್ಲಿ ಹೆನ್ರಿ ಲೂಸ್ ಎನ್ನುವ ಸಂಸ್ಥೆ ಕಾರ್ಯನಿರ್ವಹಿಸುತ್ತೆ. ಜಾರ್ಜ್ ಸೊರೋಸ್ ಹಾಗೂ CIA ಪರೋಕ್ಷವಾಗಿ ನಿರ್ವಹಿಸುತ್ತಿರುವ ಈ ಸಂಸ್ಥೆಯನ್ನು ಕ್ರಿಸ್ಟೋಫರ್ ಜಾಫರ್ಲೆಟ್ ಎನ್ನುವವನು ನಿರ್ವಹಿಸ್ತಾನೆ. ಈ ಸಂಸ್ಥೆ ಪ್ರಮುಖವಾಗಿ ಎರಡು ವಿಚಾರಗಳ ಕುರಿತು ಕೆಲಸಗಳನ್ನು ಮಾಡುತ್ತೆ. ಈ ಸಂಸ್ಥೆಯು ತಾನು ಆರ್ಥಿಕ ಅಸಮಾನತೆ ಹಾಗೂ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಕುರಿತು ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳುತ್ತೆ. ಅದರ ಪ್ರಕಾರ ಭಾರತದಲ್ಲಿ ಆರ್ಥಿಕ ಅಸಮಾನತೆ ಹೆಚ್ಚಿದೆ, ಭಾರತವು ಬಂಡವಾಳಶಾಹಿ ಹಾಗೂ ಕೆಲವೇ ಕೆಲವು ಶ್ರೀಮಂತರ ಕೈಯಲ್ಲಿ ಇದೆ, ಭಾರತದ ಸಂಪತ್ತು ಕೆಲವೇ ಶ್ರೀಮಂತ ವ್ಯಕ್ತಿಗಳ ಕೈ ಸೇರ್ತಾ ಇದೆ, ಭಾರತದಲ್ಲಿ ಬಡತನ ಹಾಗೂ ಹಸಿವಿನಿಂದ ಜನ ಕಂಗಾಲಾಗ್ತಾ ಇದ್ದಾರೆ ಅಂತ ಸುಳ್ಳು ವದಂತಿಗಳನ್ನು ಹಬ್ಬಿಸುವ ಕೆಲಸ ಮಾಡ್ತಾ ಇದೆ. ಭಾರತ ಈ ಸಂಸ್ಥೆಯ ವರದಿಗಳನ್ನು ಪ್ರತಿ ಬಾರಿಯೂ ನಿರಾಕರಿಸುತ್ತಾ ಬಂದಿದೆ. ಭಾರತದಲ್ಲಿರುವ ವಿರೋಧ ಪಕ್ಷಗಳು ಹಾಗೂ ಪೇಯ್ಡ್ ಮೀಡಿಯಾಗಳು ಈ ಎಕೋಸಿಸ್ಟಮ್ನ ಭಾಗಗಳಾಗಿವೆ. ಹಾಗೂ ಇವರೆಲ್ಲ ಸೇರಿ ಮತ್ತೊಂದು ವಿಚಾರವನ್ನು ಕಳೆದ 4 ವರ್ಷಗಳಿಂದ ಪದೇ ಪದೇ ಮೀಡಿಯಾಗಳಲ್ಲಿ ಕೂತು ಪ್ರಸ್ತಾಪಿಸ್ತಾ ಇದ್ದಾರೆ. ಅದೇನೆಂದರೆ, ಚೀನಾ ಭಾರತದ ಒಳಗೆ ಬಂದು ಗಡಿಯಲ್ಲಿ ಭಾರತದ ಹಲವು ಪ್ರದೇಶಗಳನ್ನು ಆಕ್ರಮಿಸಿಕೊಂಡು ಕೂತಿದೆ ಅಂತ. ಈ ರೀತಿ ಸುಳ್ಳು ವದಂತಿಗಳನ್ನು ಹೇಗೆ ಹಬ್ಬಿಸ್ತಾ ಇದ್ದಾರೆ ಅಂದರೆ, ಅಮೆರಿಕ ಭಾರತಕ್ಕೆ ಕೆಲವು ಸ್ಯಾಟಲೈಟ್ ಇಮೇಜಸನ್ನು ಕಳಿಸ್ಕೊಟ್ಟಿದೆ ಹಾಗೂ ಆ ಇಮೇಜಸ್ಗಳಲ್ಲಿ ಚೀನಾ ಭಾರತದ ಕೆಲ ಗಡಿ ಭಾಗಗಳನ್ನು ಆಕ್ರಮಿಸಿಕೊಂಡಿದೆ ಅಂತ ನರೇಟಿವ್ ಕ್ರಿಯೇಟ್ ಮಾಡಿದರು. ಈ ಇಮೇಜಸನ್ನು ಕೊಟ್ಟಿದ್ದು ಉಪಗ್ರಹ ತಯಾರಿಸುವ ಬ್ಲ್ಯಾಕ್ ಬಿ ಎಂಬ ಸಂಸ್ಥೆ. ಈ ಸಂಸ್ಥೆ ಸ್ಪೇಸ್ ಫ್ಲೈಟ್ ಇಂಡಸ್ಟ್ರೀಸ್ ಎಂಬ ಸಂಸ್ಥೆಯ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತೆ. ಈ ಸ್ಪೇಸ್ ಫ್ಲೈಟ್ ಇಂಡಸ್ಟ್ರೀಸ್ನಲ್ಲಿ ಅಮೆರಿಕ ಹಾಗೂ ಚೈನಾ ಸೇರಿ ಇನ್ವೆಸ್ಟ್ ಮಾಡಿವೆ. ಇವೆರಡೂ ದೇಶಗಳು ಸೇರಿ ಇನ್ವೆಸ್ಟ್ ಮಾಡಿರೋ ಸಂಸ್ಥೆಯಿಂದ ಪಡೆದ ಚಿತ್ರಗಳನ್ನು ಭಾರತಕ್ಕೆ ತೋರಿಸಿ ಚೀನಾ ನಮ್ಮ ಪ್ರದೇಶಗಳನ್ನು ಆಕ್ರಮಿಸಿಕೊಂಡಿದೆ ಅಂತ ಇಲ್ಲಿಯ ವಿರೋಧ ಪಕ್ಷಗಳು ಹಾಗೂ ಪೇಯ್ಡ್ ಮೀಡಿಯಾಗಳು ಪದೇ ಪದೇ ಹೇಳ್ತಾ ದೇಶದ ಜನರ ದಿಕ್ಕು ತಪ್ಪಿಸುವ ಕೆಲಸಗಳನ್ನು ಮಾಡ್ತಾ ಇವೆ. ಔಷಧಗಳ ತಯಾರಿಕೆಯಲ್ಲಿ ಭಾರತ ಈಗ ಜರ್ಮನಿಯನ್ನು ಹಿಂದಿಕ್ಕಿ ಅಗ್ರಸ್ಥಾನವನ್ನು ಅಲಂಕರಿಸಿದೆ ಹಾಗೂ ಕಡಿಮೆ ವೆಚ್ಚದಲ್ಲಿ ಆಫ್ರಿಕಾದಂಥ ಬಡ ರಾಷ್ಟ್ರಗಳಿಗೆ ಔಷಧಗಳನ್ನು ರಫ್ತು ಮಾಡುವ ಮೂಲಕ ಆ ದೇಶಗಳಲ್ಲಿ ಲಕ್ಷಾಂತರ ಬಡ ಜೀವಗಳನ್ನು ಭಾರತ ಕಾಪಾಡಿದೆ. ಇದರಿಂದ ದಕ್ಷಿಣ ಗೋಳಾರ್ಧ ರಾಷ್ಟ್ರಗಳಲ್ಲಿ ಭಾರತದ ಪ್ರಭಾವ ಹೆಚ್ಚಾಗಿ ಆ ರಾಷ್ಟ್ರಗಳು ಭಾರತದ ಮುಂದಾಳತ್ವವನ್ನು ಬಯಸ್ತಾ ಇದ್ದಾವೆ. ರಷ್ಯಾ ಮತ್ತು ಉಕ್ರೇನ್ ಯುದ್ಧದಿಂದ ವಿಶ್ವದಲ್ಲಿ ಪೆಟ್ರೋಲ್ ಡೀಸೆಲ್ಗಳ ಕೊರತೆ ಉಂಟಾಗಿದ್ದ ಸಂದರ್ಭದಲ್ಲಿ ಭಾರತ ತಾನು ಕಡಿಮೆ ಬೆಲೆಗೆ ರಷ್ಯಾದಿಂದ ಕಚ್ಚಾ ತೈಲವನ್ನು ತರಿಸಿಕೊಂಡು ಪೆಟ್ರೋಲ್ ಹಾಗೂ ಡೀಸೆಲ್ ಅನ್ನು ಭಾರತದಲ್ಲಿ ಉತ್ಪಾದಿಸಿ ಯುರೋಪ್, ಅಮೆರಿಕ ಸಹಿತ ವಿಶ್ವದ ಇತರ ದೇಶಗಳಿಗೆ ರಫ್ತು ಮಾಡಿ ವಿಶ್ವದಲ್ಲಿ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗದಂತೆ ನೋಡಿಕೊಂಡಿತ್ತು. ಹಾಗೂ ಭಾರತದ ಈ ಕಾರ್ಯ ಬಡ ರಾಷ್ಟ್ರಗಳಿಂದಲೇ ಕೂಡಿರುವ ಆಫ್ರಿಕಾದಂಥ ದೇಶಗಳಲ್ಲಿ ಪರಿಸ್ಥಿತಿ ಬಿಗಡಾಯಿಸದೆ ಆ ದೇಶಗಳಲ್ಲಿನ ಆರ್ಥಿಕ ಪರಿಸ್ಥಿತಿ ವಿಕೋಪಕ್ಕೆ ಹೋಗದಂತೆ ಭಾರತ ಆ ರಾಷ್ಟ್ರಗಳನ್ನು ಕಾಪಾಡಿತ್ತು. ಭಾರತ ಅಮೆರಿಕ ಮತ್ತು ಚೀನಾ ದೇಶಗಳಿಗೆ ಪರ್ಯಾಯವಾಗಿ ವಿಶ್ವದಲ್ಲಿ ತನ್ನ ಪ್ರಾಬಲ್ಯವನ್ನು ವಿಸ್ತರಿಸ್ತಾ ಇರೋದು ಆ ಎರಡು ದೇಶಗಳ ಅಸಮಾಧಾನಕ್ಕೆ ಕಾರಣವಾಗಿದೆ.
ಆದ್ದರಿಂದ ಭಾರತವನ್ನು ಮಟ್ಟ ಹಾಕೋದಕ್ಕೆ ಅಂತ ಆ ಎರಡು ದೇಶಗಳು ಸೇರಿ ಭಾರತದಲ್ಲಿ ಪೇಯ್ಡ್ ಮೀಡಿಯಾ ಹಾಗೂ ಪೇಯ್ಡ್ ನ್ಯೂಸ್ ಸ್ಕೀಮ್ಗಳನ್ನು ನಡೆಸ್ತಾ ಇದ್ದಾವೆ. ಈ ಎರಡು ದೇಶಗಳು ಸೇರಿ ನಡೆಸ್ತಾ ಇರೋ ಸಂಸ್ಥೆಯಾದ ಟೈಡ್ಸ್ ಫೌಂಡೇಶನ್ಗೆ ದೇಣಿಗೆ ನೀಡ್ತವೆ. ಟೈಡ್ಸ್ ಫೌಂಡೇಶನ್ನಿಂದ ಬಾಬ್ ಬ್ರೌನ್ ಫೌಂಡೇಶನ್ಗೆ ಹಣ ವರ್ಗಾವಣೆಯಾಗುತ್ತೆ. ಬಾಬ್ ಬ್ರೌನ್ ಸಂಸ್ಥೆಯಿಂದ ವಾಷಿಂಗ್ಟನ್ ಪೋಸ್ಟ್, ನ್ಯೂಯಾರ್ಕ್ times ಹಾಗೂ ಲಾಸ್ ಏಂಜಲ್ಸ್ ಟೈಮ್ಸ್ಗಳಿಗೆ ಹಣ ವಿನಿಯೋಗವಾಗುತ್ತೆ. ಇಲ್ಲಿಂದ ಗ್ಲೋಬಲ್ ಲೆವೆಲ್ನಲ್ಲಿ ಭಾರತದ ವಿರುದ್ಧ ಸುಳ್ಳು ನರೇಟಿವ್ಗಳನ್ನು ಸೃಷ್ಟಿ ಮಾಡುವ ಕಾರ್ಯಗಳು ಆರಂಭವಾಗ್ತವೆ. ಈ Bob Brown Foundation National Foundation for ಇಂಡಿಯಾಗೆ ಹಣವನ್ನು ಕೊಡುತ್ತೆ. ಈ ನ್ಯಾಷನಲ್ ಫೌಂಡೇಶನ್ ಫಾರ್ ಇಂಡಿಯಾ ಭಾರತದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ಅಮೆರಿಕ ಮತ್ತು ಚೀನಾ ಜಂಟಿಯಾಗಿ ನಡೆಸ್ತಾ ಇದ್ದಂಥ ಇಂಡಿಪೆಂಡೆಂಟ್ ಪಬ್ಲಿಕ್ ಸ್ಪಿರಿಟೆಡ್ ಮೀಡಿಯಾ ಫೌಂಡೇಶನ್ಗೆ ಹಣವನ್ನು ನೀಡ್ತಾ ಇರುತ್ತೆ. ಈ Independent Public Spirited Media Foundation ಅಂದರೆ ಸಂಕ್ಷಿಪ್ತವಾಗಿ IPSMF ಅಂತ. ಇದು ಭಾರತದಲ್ಲಿರೋ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ಇನ್ನಿತರ ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯವಾಗಿದ್ದು, ನಿರ್ದಿಷ್ಟವಾಗಿ ನಿರ್ದಿಷ್ಟ ವಿಚಾರಗಳ ಕುರಿತು ವರದಿಗಳನ್ನು ಮಾಡುವ, ಸುದ್ದಿಗಳನ್ನು ಬಿತ್ತರಿಸುವ ಮಾಧ್ಯಮ ಮತ್ತು ಪತ್ರಕರ್ತರಿಗೆ ಫಂಡಿಂಗ್ ಮಾಡುತ್ತೆ. ಈ ವ್ಯಕ್ತಿಗಳು ತಮ್ಮನ್ನು ತಾವು ನಿಷ್ಪಕ್ಷಪಾತ ವರದಿಗಾರರು ಅಂತ ಬಿಂಬಿಸ್ಕೊಳ್ತಾರೆ. ಇವರೆಲ್ಲ ಸೇರಿ ಈ ರೀತಿ ಸುಳ್ಳು ವದಂತಿಗಳನ್ನು ಹಬ್ಬಿಸ್ತಾ, ಸುಳ್ಳು ನರೇಟಿವ್ಗಳನ್ನು ಕ್ರಿಯೇಟ್ ಮಾಡ್ತಾ, ದೇಶದ ವಿರುದ್ಧ ಅಪಪ್ರಚಾರಗಳನ್ನು ನಡೆಸುತ್ತಾ ದೇಶ ವಿರೋಧಿ ಕೃತ್ಯಗಳಲ್ಲಿ ಭಾಗಿಯಾಗಿರ್ತಾರೆ. ಕಳೆದ 3-4 ವರ್ಷಗಳಲ್ಲಿ ಇಂಥ ದೇಶ ವಿರೋಧಿ ಕೃತ್ಯಗಳಲ್ಲಿ ಭಾಗಿಯಾಗಿದ್ದ Amnesty International, Green Peace Foundation ಮತ್ತು IPSMF ಹಾಗೂ ಇನ್ನಿತರ ಪ್ರಮುಖ ದೇಶ ವಿರೋಧಿ NGOಗಳನ್ನು ಭಾರತ ಸರ್ಕಾರ ನಿಷೇಧಿಸಿದೆ. ಈಗ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿದ್ದಾರೆ. ಟ್ರಂಪ್ ಬಂದ ಮೇಲೆ ಇಂಥ ಇಕೋಸಿಸ್ಟಮ್ಗಳಿಗೆ ಹಾನಿಯಾಗುತ್ತೆ ಅಂತ ನಂಬಲಾಗಿದೆ. ಆದ್ರಿಂದ ಜಾರ್ಜ್ ಸೊರೋಸ್ ಹಾಗೂ ಹಿಂಡನ್ಬರ್ಗ್ ಕಂಪನಿಗಳು ಬಾಗಿಲು ಮುಚ್ಕೊಂಡು ಹೋಗ್ತಾ ಇದ್ದಾವೆ ಅನ್ನೋ ಸುದ್ದಿ ಬರ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇಂಥ ಸಂಸ್ಥೆಗಳು ಬಾಗಿಲು ಮುಚ್ಚಬಹುದು ಅಂತ ನಂಬಲಾಗಿದೆ. ಭಾರತ ಈಗ ಇಂದಿನ ಭಾರತವಾಗಿ ಉಳಿದಿಲ್ಲ. ಭಾರತ ಈಗ ಜಾಗತಿಕ ಪ್ರಬಲ ರಾಷ್ಟ್ರವಾಗಿ ಹೊರಹೊಮ್ಮುತ್ತಾ ಇದೆ. ದಕ್ಷಿಣಾರ್ಧ ಗೋಳದ ಮುಂದಾಳತ್ವವನ್ನು ಭಾರತ ಮುಂದಿನ ದಿನಗಳಲ್ಲಿ ವಹಿಸಿಕೊಳ್ಳುವತ್ತ ಸಾಗ್ತಾ ಇದೆ. ಸ್ನೇಹಿತರೆ, ಇದು ಜಾಗತಿಕ ಮಟ್ಟದಲ್ಲಿ ಅಮೆರಿಕ ಮತ್ತು ಚೀನಾ ಸೇರಿಕೊಂಡು CIA ಪ್ರಮುಖ ಅಸೆಟ್ ಜಾರ್ಜ್ ಸೊರೋಸ್ನ ಮುಖಾಂತರ ಹಿಂಡನ್ಬರ್ಗ್ನಂಥ ಸಂಸ್ಥೆಗಳನ್ನು ಬಳಸಿಕೊಂಡು ಭಾರತದ ವಿರುದ್ಧ ನಡೆಸ್ತಾ ಇರೋ ಷಡ್ಯಂತ್ರದ ಕುರಿತು ಒಂದಷ್ಟು ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈಹಿಂದ್, ಜೈ ಶ್ರೀರಾಮ್.